ನಮಸ್ಕಾರ ವೀಕ್ಷಕರೇ.
ನಮಸ್ತೆ ನಮಸ್ತೆ.
ನಮಸ್ಕಾರ ಮುನ್ಷಮಣ್ಣ.
ಹಾಂ.
ಈಗ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಈಗ ಭೂತ ವೈದ್ಯಕ್ಕೂ ಮೊದಲು ನೀವು ಆಯುರ್ವೇದಿಕ್ ವೈದ್ಯರಾಗಿ ನಿಮ್ಮನ್ನು ನಾನು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ಈಗಲೂ ಕೂಡ ಸುಮಾರು ಔಷಧಿಗಳನ್ನ ಇಟ್ಟಿದ್ದೀರಾ.
ಹ್ಞೂ
ಸೊ ಸಾಕಷ್ಟು ಕಾಯಿಲೆಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಬಂದು ಗುಣ ಆಗ್ತಾವ್ರೆ.
ಹ್ಞೂ
ಆಗಲೇ ಒಬ್ಬರು ಶುಗರ್ ಬಗ್ಗೆ ಮಾತಾಡಿದ್ರು, ಮತ್ತು ಇನ್ನೂ ಬೇರೆ ಬೇರೆ ಕಾಯಿಲೆಗಳು.
ಹ್ಞೂ ಹ್ಞೂ
ಈಗ ಜನಗಳಿಗೂ ಕನ್ಫ್ಯೂಷನ್ ಇರುತ್ತೆ, ಯಾವ ಸಮಸ್ಯೆಗೆ ಇಲ್ಲಿ ಪರಿಹಾರ ಸಿಗುತ್ತೆ, ಅವ್ರ ಹತ್ರ ಔಷಧಿ ಐತೆ ಅನ್ನೋದು ಗೊತ್ತಿರಲ್ಲ.
ಹ್ಞೂ ಹ್ಞೂ
ಎಲ್ಲ ಕಾಯಿಲೆಗೂ ಔಷಧಿ ಇದೆಯಾ, ಇಲ್ಲ ಪರ್ಟಿಕ್ಯುಲರ್ ಇಂಥ ಒಂದು ಸಮಸ್ಯೆ ಇಂಥ ಒಂದು ಕಾಯಿಲೆಗೆ ನನ್ನ ಹತ್ರ ಒಳ್ಳೆ ಮೆಡಿಸನ್ ಐತೆ, ಆ ಸಮಸ್ಯೆ ಬಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ರೆಡಿ ಮಾಡ್ತೀನಿ ಅನ್ನೋ ಥರ ಇದ್ದರೆ ಯಾವೆಲ್ಲ ಕಾಯಿಲೆಗಳನ್ನ ನೀವು ರೆಡಿ ಮಾಡ್ತೀರಾ?
ಹ್ಞೂ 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 ಹ್ಞೂ
ಸೊ ಯಾವ ಸಮಸ್ಯೆ ಇರೋರು ನಿಮ್ಮ ಹತ್ರಕ್ಕೆ ಬರ್ಬೋದು?
ಹ್ಞೂ ಸರಿ, ಈಗ ವಿಚಾರ ಬಂದಿದ್ದು ತುಂಬ ದೊಡ್ಡ ವಿಚಾರ ಕೇಳಿದ್ದೀರ, ಅದು ಶಾರ್ಟ್ ಕಟ್ಟಾಗಿ ಹೇಳ್ಕೊಳ್ಳೋದಕ್ಕೆ ಸಮಯ ಇಲ್ಲ.
ಹ್ಞೂ
ಒಂದಷ್ಟು ಶಾರ್ಟ್ ಕಟ್ಟಲ್ಲಿ ಹೇಳ್ತೀನಿ.
ಹ್ಞೂ
ಈಗ ಮೇಯ್ನ್ ಬಂದು piles piles hundred percent ಪೈಲ್ಸ್ಗೆ ಹಂಡ್ರೆಡ್ ಪರ್ಸೆಂಟ್ ಔಷಧಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
piles ಹ್ಞೂ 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 ಹ್ಞೂ
ಈಗ ಸುಮಾರು ನಮ್ಮ ಎಪಿಸೋಡ್ಗಳಲ್ಲೇ ರಿಸಲ್ಟ್ ಕೊಟ್ಟಿರೋರು ಕೂಡ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಪೈಲ್ಸ್ ಅಂದರೆ ಯಾವುದೇ ರೀತಿ ಪೈಲ್ಸ್ ಆಗಲಿ, ಹೊರಮೂಲವ್ಯಾಧಿ, ಒಳಮೂಲವ್ಯಾಧಿ, ಕರಡು ಮೂಲವ್ಯಾಧಿ, ರಕ್ತ ಮೂಲವ್ಯಾಧಿ, ಯಾವುದೇ ವೆರೈಟಿ ಮೂಲವ್ಯಾಧಿ ಇದ್ದರೂ ಕೂಡ
ಹ್ಞೂ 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 ಹ್ಞೂ
ಈಗ ರಕ್ತ ಹೋಗ್ತಿರ್ತೈತಿ, ಬ್ಲೀಡಿಂಗು, ಟಾಯ್ಲೆಟ್ ಜಾಗದಲ್ಲಿ ರಕ್ತ ಹೋಗ್ತಿರ್ತೈತಿ.
ಹ್ಞೂ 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 ಹ್ಞೂ
ಅದು ಮೂರು ದಿವಸ ಮೂರು ದಿವಸ ಔಷಧಿ ಹಾಕೊಂಡ್ರೆ ಸಾಕು, ಬ್ಲಡ್ ಕಂಟ್ರೋಲ್ ಆಗುತ್ತೆ.
ಹ್ಞೂ ಹ್ಞೂ ಹೌದಾ?
ಮೂರು ದಿವಸ ಸಾಕು.
ಓಕೆ ಓಕೆ
ಯಾವುದೇ ಇದಾದ್ರೂ ಆಪ್ರೇಷನ್ನು ಅಗತ್ಯ ಇಲ್ಲ ಅಂತ, ಅಗತ್ಯ ಇಲ್ಲದೇನೆ ವಾಸಿ ಮಾಡ್ಬೋದು ಅನ್ನೋ ಹುಮ್ಮಸ್ಸು.
ಹ್ಞೂ ಕೆಲವರಿಗೆ ಪೈಲ್ಸಲ್ಲಿ ಆಪ್ರೇಷನ್ ಮಾಡಿಸ್ಕೊಂಡಾದ್ಮೇಲೆ ಮತ್ತೆ ತಿರ್ಗಾ ವಾಪಸ್ ಬಂದಿರುತ್ತೆ ಅಂಥವು ಕೂಡ.
ಹೌದು.
ಅಂದರೆ ಈಗ ಆಪ್ರೇಷನ್ ಆಗಿರುತ್ತೆ, ಮತ್ತು ಈಗ ಅಲ್ಲಿಯೂ ಮೆಡಿಸಿನ್ ಏನೋ ಬೇರೆ ಕೊಟ್ಟಿರ್ತಾರೆ, ಮತ್ತು ನೀವು ಅದನ್ನು ಸರಿ ಮಾಡ್ತೀರಾ?
ಹ್ಞೂ ಹಾಂ, ಆಗತ್ತೆ.
ಹ್ಞೂ ಹ್ಞೂ
ಈಗ ಟಾಪಾಗಿ ಒಂದು ಮಾತು ಹೇಳ್ತೀನಿ ಪೈಲ್ಸಲ್ಲಿ. ಪೈಲ್ಸು ಅನ್ನೋದು ಜಾಸ್ತಿ ಮಿತಿ ಮೀರಿದಾಗ ಭಗಾಂದ್ರ ಅಂತ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಗುದದ್ವಾರದಲ್ಲಿ ಟಾಯ್ಲೆಟ್ ಬರೋ ಕರಳು ತೂತಾಗಿ ಅಕ್ಕಪಕ್ಕದಲ್ಲಿ ಓಲಾಗೋತದೆ, ವಾಸಿ ಆಗಲ್ಲ ಭಗಂದ್ರ.
ಹ್ಞೂ ಹ್ಞೂ ಹ್ಞೂ
ಭಗಂದ್ರ ಅನ್ನೋದು ಬಂದಾಗ ಡಾಕ್ಟ್ರ್ ಏನು ಮಾಡ್ತಾರೆ, ಅಲ್ಲಿ ಲೀಕೇಜ್ ಆಗ್ತಾ ಇದ್ದಾಗ ಅಥವಾ ನೀರಾಡ್ತಾ ಇದ್ದಾಗ ಅದು ವಾಸಿನೇ ಆಗಲ್ಲ, ವಾಸಿ ಆಗಲಿ ಅನ್ನೋ ಉದ್ದೇಶಕ್ಕೆ ಅಲ್ಲಿ ಟಾಯ್ಲೆಟ್ ಪೈಪ್ನ ಕಟ್ ಮಾಡಿ ಹೊಟ್ಟೆ ಸೈಡಲ್ಲಿ ಪೈಪ್ ಹಾಕಿ ಚೀಲ ಹಾಕ್ತಾರೆ ಟಾಯ್ಲೆಟ್ ಹೋಗೋದಕ್ಕೆ.
ಹ್ಞೂ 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 ಓಕೆ,
ಅದು ಎಂಡ್ ಸ್ಟೇಜು. ಅಂಥದ್ದು ಕೂಡ ವಾಸಿ ಮಾಡಿದ್ದೀನಿ.
ಹೌದಾ?
ಹಾಂ, ಅಂಥದ್ದು ಕೂಡ ವಾಸಿ ಮಾಡಿದ್ದೀನಿ.
ಸೂಪರ್, ಪರವಾಗಿಲ್ಲ. ಮತ್ತೆ ಅಂಥ ಮೆಡಿಸನ್ ನಿಮ್ಮ ಹತ್ರ ಇಟ್ಟಿದ್ದೀರ.
ಹಾಂ, ಅಂಥದ್ದು ವಾಸಿ ಮಾಡಿ ಸಕ್ಸಸ್ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಹದಿನೈದು ದಿನದಲ್ಲಿ ಗಾಯಗಳು ವಾಸಿ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ರಾಯಲ್ ಪಾಡ್ ಹತ್ರ ಜೀಡ್ಮಾಕನಪಲ್ಲಿ ಅಂತ,
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಬ್ಬ ಮನುಷ್ಯನಿಗೆ ಈ ಥರ ಆಗಿದೆ. ಕೋಲಾರಲ್ಲಿ ಯಾವುದೋ ಹಾಸ್ಪಿಟಲ್ನಲ್ಲಿ ಯಾವ ಥರ ಸ್ಟ ಸ್ಟಾರ್ಟ್ ಆಯಿತು, ಪೈಲ್ಸ್ ಥರನೇ ಸ್ಟಾರ್ಟ್ ಆಗಿ ರಕ್ತ ಹೋಗ್ತಾ ರಕ್ತ ಹೋಗ್ತಾ ಸುತ್ತ ಗಡ್ಡೆ ಬರೋದು, ಗಡ್ಡೆ ಹೊಡಿಯೋದು, ಮತ್ತು ಅದನ್ನು ಇದು ಮಾಡೋದು, ಅದು ವಾಸಿನೇ ಆಗಲಿಲ್ಲ ಅವ್ರಿಗೆ, ಹಂಗೆ ರೈಸ್ ಆಗ್ತಾ ಹೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಲಾಸ್ಟ್ಗೆ ಏನಾಯಿತು, ಎರಡು ಮೂರು ಹೋಲ್ ಆಗೋಯ್ತು. ಭಗಂದ್ರ ತಿರ್ಕೊಂತು ಕಟ್ ಮಾಡಿ ಪೈಪ್ ಚೇಂಜ್ ಮಾಡಿಬಿಟ್ರು.
ಹ್ಞೂ ಹ್ಞೂ
ಹಂಗೂ ಔಷಧಿ ಯೂಸ್ ಮಾಡ್ತಾ ಇದ್ದಾರೆ, ದಾರಿಗೆ ಬರಲಿಲ್ಲ.
ಹ್ಞೂ ಹ್ಞೂ
ಯಾರಾಗೆ ಗೊತ್ತಿರೋರು ಇಲ್ಲ ಚೆನ್ನಾಗಿ ನೋಡ್ತಾರೆ ಅಲ್ಲಿ ಹೋಗಿ ಅಂತಂದು ಹೇಳೋಷ್ಟೊತ್ತಿಗೆ ಅಲ್ಲಿಂದ ಬಂದು ಈ ಥರ ಐತೆ. ಸರಿ, ನಾನು ಕುತ್ಕೊತೀನಿ, ಈ ಇದು ವಾಸನೆ ಬರ್ತಿದೆ, ಟಾಯ್ಲೆಟ್ ವಾಸನೆ ಬರ್ತಿದೆ.
ಹ್ಞೂ ಹ್ಞೂ ಬ್ಯಾಡ್ ಸ್ಮೆಲ್. ಹಾಂ.
ಹಾಂ ಬರ್ತಿದೆ. ನನಗೆ ಗೊತ್ತಾಗಲಿಲ್ಲ.
ಹ್ಞೂ
ಈ ಥರ ಚೀಲ ಹಾಕಿದ್ದಾರೆ ನಮಗೆ, ಅದರಲ್ಲಿ ಪಾಸ್ ಆಗ್ತಿದೆ.
ಹ್ಞೂ
ಓ ಹೌದಾ, ನೋಡಬೇಕು. ಚೀಲ ತೋರಿಸಿದ್ರು, ಅದರಲ್ಲಿ ಪಾಸ್ ಆಗ್ತಿದೆ.
ಹ್ಞೂ ಹ್ಞೂ
ಈ ಭಾಗದಲ್ಲಿ ಹೋಲ್ ಮಾಡಿ ಹಾಕಿದ್ದಾರೆ, ಹೊಟ್ಟೆ ಎಡಭಾಗದಲ್ಲಿ ತೂತು ಮಾಡಿ ಆ ಕರಳನ್ನ ಇಲ್ಲಿ ತಗೊಂಬಂದು ಇಲ್ಲಿಂದ ಪೈಪ್ ಕನೆಕ್ಷನ್ ಕೊಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ
ಬೇಜಾರಾಗೋಯ್ತು, ಇನ್ನು ವಿಧಿ ಇಲ್ವಲ್ಲ, ಈಗ ಏನೋ ಒಂದು ಮಾಡ್ಬೇಕು ಅವರು, ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಗಾಯ ಕೂಡ್ತಾ ಇಲ್ಲ, ಗುದದ್ವಾರದಲ್ಲಿ ಗಾಯ ಹಂಗೆ ಇದೆ.
ಹ್ಞೂ
ಹಂಗೆ ಅದು ಕೂಡ ವಾಸಿ ಆದ್ರೆ ತಾನೇ ಅವ್ರು ಕನೆಕ್ಷನ್ ಕೊಡೋದು.
ಹೌದು. ಹ್ಞೂ
ಆಮೇಲೆ ಯಾಕೆ ಔಷಧಿಗಳು ವರ್ಕ್ ಆಗ್ತಾ ಇಲ್ಲ, ಎಲ್ಲಾದ್ರೂ ನೋಡಿಸ್ತೀಯಾ ನೋಡಪ್ಪ, ಚೆನ್ನಾಗಿ ಪರಿಚಯ ಐತೆ ಡಾಕ್ಟ್ರು, ಎಲ್ಲಾದರೂ ಬೇರೆ ಏನಾದರೂ ನೋಡಿಸ್ತೀಯಾ ನೋಡು, ಅದು ಗಾಯ ವಾಸಿ ಆದರೆ ಸಾಕು, ನಾವು ಕನೆಕ್ಷನ್ ಕೊಡ್ತೀವಿ, ಮತ್ತೆ ಮಾಮೂಲಿ ಮನುಷ್ಯ ಆಗ್ತೀಯ, ಭಯ ಪಡಬೇಡ ಅಂತ ಹೇಳಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಅವರು ಹೊರಗಡೆ ಅಲ್ಲಿ ಇಲ್ಲಿ ವಾಸಿ ಮಾಡೋಂಥವ್ರನ್ನ ಹುಡ್ಕಾಡ್ತಿದ್ದಾರೆ. ನಾವು ಆ ಟೈಮ್ಗೆ ಸಿಕ್ಕಿದ್ವಿ ಅವ್ರಿಗೆ.
ಹ್ಞೂ ಹ್ಞೂ
ಹದಿನೈದು ದಿವಸ ಔಷಧಿ ಹಚ್ಚಪ್ಪ ಸಾಕು ಹೋಗುತ್ತೆ.
ಹ್ಞೂ
ಫಸ್ಟು ನಾನು ಅವ್ರಿಗೆ ತೋರಿಸ್ಕೊಟ್ಟೆ. ಈಗ ನಾಚಿಕೆ ಅಂಥದ್ದು ಏನಿಲ್ಲ, ಗಂಡಸು ನಾವು ಹೆಂಗಸ್ರಿಗೆ ಔಷಧಿ ಹಾಕಕ್ಕೆ ಹೋಗಲ್ಲ, ಕಷ್ಟ ಆಗತ್ತೆ ಅಲ್ಲಿ.
ಹ್ಮ್ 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 ಹ್ಮ್
ಗಂಡಸರಾದ್ರಿಂದ ಅವ್ರ ಒಂದು ಅನುಭವ ಹೇಳ್ಕೊಳ್ಳೋದು. ಹೆಣ್ಮಕ್ಳಾದ್ರೆ ಅವ್ರಿಗೆ ಹೇಳ್ಬಿಡ್ತೀವಿ ನಾವು, ಈ ಥರ ಆ ಈ ಥರ ಮಾಡ್ಕೊಳ್ಳಿ, ಕೈಯಲ್ಲಿ ಮುಟ್ಕೋಬಾರ್ದು ಔಷಧಿನ, ಹತ್ತಿ ತಗೊಂಡು ಈ ಥರ ಇದು ಮಾಡ್ಕೊಳ್ಳಿ, ಫಸ್ಟ್ ಇಂಥದ್ರಲ್ಲಿ ವಾಶ್ ವಾಶ್ ಮಾಡ್ಕೊಳ್ಳಿ, ವಾಶ್ ಮಾಡ್ಕೊಂಡು ಆದಮೇಲೆ ಈ ಥರ ಹಚ್ಕೊಳ್ಳಿ ಅಂತ ಹೇಳಿ ಇದು ಮಾಡ್ತೀವಿ.
ಹಿಂಗೆ
ಮೂರು ಓಲಾಗಿದೆ ಅವ್ರು ಹೇಳ್ತಾರೆ ಅನುಭವ, ನಾವು ನೋಡಲೇಬೇಕಂತೇನಿಲ್ಲ, ಅವಶ್ಯಕತೆನೇ ಇಲ್ಲ. ಅವರೇ ಹೇಳ್ತಾರೆ, ಮುಟ್ಕೊಂಡು ಹೇಳ್ತಾರೆ ಎಷ್ಟು ಓಲಾಗಿದೆ ನನಗಿಂತಿಂತ ಕಡೆ ಇಂತಿಂತ ಓಲಾಗಿದೆ ಅದು ಅಂತ ಹೇಳ್ತಾರೆ. ಅದ್ರ ಮೇಲೆ ಡಿಪೆಂಡು ಔಷಧಿ ಕೊಡೋದಕ್ಕೆ.
ಹ್ಮ್ ಹ್ಮ್
ಹದಿನೈದು ದಿವ್ಸಕ್ಕೆ ವಾಸಿ ಆಯಿತು.
ಹ್ಮ್
ಇನ್ನೂ ಚೆನ್ನಾಗಿ ಬಲಿಬೇಕು, ಇನ್ನೂ ಸ್ವಲ್ಪ ದಿವಸ ಇದ್ದು ಆಮೇಲೆ ನೀನು ಆಪ್ರೇಷನ್ ಮಾಡಿ ಮತ್ತೆ ಅಲ್ಲಿ ಕನೆಕ್ಷನ್ ಕೊಡಿಸ್ಕೋ. ಕನೆಕ್ಷನ್ ಕೊಡಿಸ್ಕೊಂಡು ಆದಮೇಲೆ ಸ್ವಲ್ಪ ದಿವಸ ಗಟ್ಟಿ ಊಟ ತಿನ್ನುವಂಗಿಲ್ಲ, ಔಷಧಿ ಕಂಟಿನ್ಯೂ ಮಾಡ್ಬೇಕು ನೀನು, ರೆಡಿ ಮಾಡಿಕೊಟ್ರು. ಇದು ಕೆಲವ್ರಿಗೆ ಆಪ್ರೇಷನ್ ಮಾಡಿ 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 ಬ್ರೇಕ್ ಆಚೆ ಔಟ್ ಆಗೋಗಿರ್ತದೆ, ಬ್ರೇಕ್ ಇರಲ್ಲ. ಅದು ಮಾಡ್ತಾ ಮಾಡ್ತಾ ಕೂಡೋಗ್ಬಿಟ್ಟಿರ್ತೈತೆ, ಅಲ್ಲಿ ರಂಧ್ರನೇ ಇರಲ್ಲ, ಟಾಯ್ಲೆಟ್ ಮಾಡೋಕೆ ರಂಧ್ರನೇ ಇರಲ್ಲ.
ಹ್ಮ್ ಹ್ಮ್
ಅದಕ್ಕಿಂತ ಒಂದು treatment ಏನು ಮಾಡ್ತಾರೆ ಅಂದರೆ, ಸಣ್ಣ ಪೇಷಂಟ್ಗಳು ಹೇಳೋದು ನಾನು ಕೇಳೋದು ಅಷ್ಟೇ ನನ್ನ ಅನುಭವ. ಸಣ್ಣ ಮುಂಜೆ ರೀಪಿಲ್ ಇದ್ದಂಗೆ ಇರ್ತೈತೆ, ಬರ್ತಾ ಬರ್ತಾ ದಪ್ಪ ಇರ್ತೈತೆ, ಒಂದು ಪೆನ್ ಉದ್ದ ಇರ್ತೈತೆ. ಅದಕ್ಕೆ ಆಯಿಲು ಯಾವುದೋ ಒಂದು ಹಚ್ಚಿಬಿಟ್ಟು ಮಲಗಿಸಿ ಅದು ಓಲ್ ಅಗಲ ಮಾಡೋಕ್ಕೆ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಬಿಟ್ಬಿಟ್ರೆ ಸ್ವಲ್ಪ ಅಗಲ ಆಗುತ್ತೆ ಓಲು, ಟಾಯ್ಲೆಟ್ ಓಲು.
ಹ್ಮ್ ಹ್ಮ್ ಓಕೆ.
ಬಿಟ್ಬಿಟ್ಟು ಪೇಷಂಟ್ಗಳು ನೋಡೋಕೆ ಹೋಗ್ತಾರೆ, ಅಲ್ಲಿ ತನಕ ನೋವು ಅನುಭವಿಸ್ಬೇಕು. ಮತ್ತೆ ಹತ್ರ ಬಂದು ಇನ್ನು ಒಂದೊಂದು ಹತ್ತು ನಿಮಿಷ ಬಂದು ಮಧ್ಯೆ ಸ್ವಲ್ಪ ಒಳಗಡೆ ಚುಚ್ಚಿ ಹೋಗೋದು. ಒಂದೇ ಸಾರಿ ಚುಚ್ಚಿದ್ರೆ ನೋವು ಜಾಸ್ತಿ ಆಗುತ್ತಲ್ವ, ಸ್ವಲ್ಪ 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 ಆ ಓಲ್ನ ಅಗಲ ಮಾಡಿದರೆ ಒಂದು ಮೂರು ದಿವಸ ಅದು ಟಾಯ್ಲೆಟ್ ಪಾಸ್ ಆಗೋಷ್ಟು ಚಾನ್ಸ್ ಬರುತ್ತೆ, ಮತ್ತೆ ಕೂಡ್ಕೊಂಡು ಹೋಗ್ತದೆ ಮೂರು ದಿವಸ ಆದಮೇಲೆ.
ತುಂಬ ಕಷ್ಟ ಇದು.
ವಾರಕ್ಕೊಂದ್ಸಾರಿ ಹೋಗಿ ಅದನ್ನು ಈ ಥರ ಈಗ ಅಗಲ ಮಾಡಿಸ್ಕೊಂಡು ಬರಬೇಕು, ಅದೊಂದು ಪರಿಸ್ಥಿತಿ. ಇಂಥದ್ದು ಕೂಡ ಸರಿ ಮಾಡಿದ್ದೀನಿ.
ಸೊ ವಿಚಿತ್ರ ಐತೆ.
ವಿಚಿತ್ರ ಪೈಲ್ಸ್ ಅಂದರೆ ಭಯಂಕರವಾದ ಹಿಂಸೆ, ಆ ಶತ್ರುಗಳಿಗೂ ಬೇಡ ಆ ಥರ ಪೈಲ್ಸು. ನೀಟಾಗಿ ವಾಸಿ ಆಗತ್ತೆ. ಒಂದು ಈ ಕಿಡ್ನಿ ಸಮಸ್ಯೆಗಳಂತೂ ಬಂದಾಗ ಅದು ಮನುಷ್ಯನಿಗೆ ನೋವು ತರಂಥದ್ದು.
ಹ್ಮ್
ಕಿಡ್ನಿನಲ್ಲಿ ಕಲ್ಲಾಗಿರ್ಬೋದು, ಪಿತ್ತಕೋಶದಲ್ಲಿ ಕಲ್ಲಾಗಿರ್ಬೋದು. ಈಗ ನಿಮ್ಮ ಎಪಿಸೋಡ್ಗಳಲ್ಲಿ ನಾನು ಪಿ ಪಿತ್ತಕೋಶದಲ್ಲಿ ಇಪ್ಪತ್ತು ಎಮ್ ಎಮ್ ಕಲ್ಲಿರೋದನ್ನ ಕ್ಲಿಯರ್ ಮಾಡಿಸಿದ್ದೀನಿ. ಯಾರಿಗೆ ನೂರಕ್ಕೆ ಒಬ್ರಿಗೋ ಇಬ್ರಿಗೋ ಪಥ್ಯ ಸರಿ ಇಲ್ಲದೆ ಎಣ್ಣೆ ಸೋಕ್ಸ್ಕೊಂಡ್ರೆ, ಎಣ್ಣೆ ಪದಾರ್ಥ, ತುಪ್ಪದ ಪದಾರ್ಥಗಳು, ನಾವು ಪಥ್ಯ ಇದ್ದೀವಿ ನಾವು ಪಥ್ಯ ಇದ್ದೀವಿ ಅಂತಂದು ಬಾಯಲ್ಲಿ ಹೇಳ್ಬೇಕು ಹೇಳ್ಬೋದೇ ಹೊರತು ಅವರು ಪ್ರಾಕ್ಟಿಕಲ್ಲಾಗಿ ಅವರು ಪಥ್ಯ ಇರಲ್ಲ. ಎಲ್ಲೇ ಒಂದು ಕಡೆಯೋ ಮುಟ್ಕೊತಾರೆ ತಿನ್ನೋ ಪದಾರ್ಥಗಳಲ್ಲಿ, ಫಂಕ್ಷನ್ ಅಲ್ಲೋ ಅಲ್ಲೋ ಇಲ್ಲೋ ಬಾಯಿ ಕೀಳ್ತಿರ್ತೈತೆ, ಹಾಕೊಂಡಿರ್ತದೆ ಬಾಯಿಗೆ, ನಾವು ಕರೆಕ್ಟಾಗಿದ್ದೀವಿ ಅಂತ ಮಾತ್ರ ಸುಳ್ಳು ಹೇಳ್ತಾರೆ. ಪಥ್ಯನೇ ಕರೆಕ್ಟಾಗಿದ್ದರೆ, ಇವಾಗ ಗಾಳಿ ಬರಲಿಲ್ಲ ಅಂದ್ರೆ ದೀಪ ಯಾಕೆ ಹಾಕ್ ಆರ್ತದೆ ಕ್ಯಾಂಡ್ಲು?
ಅಷ್ಟೆ.
ಕ್ಯಾಂಡ್ಲು ಗಾಳಿ ಇಲ್ಲ ಅಂದ್ರೆ ಉರಿತಾನೇ ಇರ್ತದೆ.
ಹ್ಮ್
ಆರೋಗಿದೆ ಅಂದರೆ ಗಾಳಿ ಬಂದಿದೆ ಅಂತ ಅದ್ರ ಅರ್ಥ.
ಹ್ಞೂ
ಇಲ್ಲಿ ಯಾರೋ ನೂರಿಗೆ ಒಬ್ರಿಗೋ ಇಬ್ರಿಗೋ ಕಲ್ಲು ಕರಗದೆ ಇದ್ದಾಗ ಒಂದು ವೇಳೆ ಕಾರಣ ಏನು ಅಂದರೆ ಅವಪಥ್ಯ ಮಾಡ್ಕೊಂಡಾಗ ಕರಗಲ್ಲ.
ಹ್ಞೂ
ಕೆಲವ್ರಿಗೆ ಲೇಟ್ ತಗೊಳ್ತೈತಿ.
ಹ್ಞೂ
ಇನ್ನು ಕರೆಕ್ಟಾಗಿ ಪಥ್ಯ ಕರೆಕ್ಟಾಗಿದ್ದು ಔಷಧಿ ಕರೆಕ್ಟಾಗಿ ಯೂಸ್ ಮಾಡಿದ್ರೆ ಒಬ್ರಿಗೆ ಬ ವಾಸಿ ಆಗೋದೇನೋ, ಇನ್ನೊಬ್ರು ವಾಸಿ ಆಗದೆ ಇರೋದೇನೋ. ಅವ್ರದ್ದು ಶರೀರ ಇವ್ರದ್ದೇನು ಪ್ಲಾಸ್ಟಿಕಾ ಏನೂ ಇಲ್ಲ, ಒಂದೇ ಕೆಲಸ ಮಾಡುತ್ತೆ. ಹಾಗೆ ಪಿತ್ತಕೋಶದಲ್ಲೇ ಕಲ್ಲಿರಲಿ, ಕಿಡ್ನಿನಲ್ಲೇ ಕಲ್ಲಿರಲಿ, ಕರಗಿಸಿ ತೋರಿಸಿದ್ದೀವಿ ನಾವು. ಒಂದು ಏನಾದರೂ ಒಂದು ವೇಳೆ ದುರಾದೃಷ್ಟವಶಾತ್ತು ಕ್ರಿಯಾಟಿನ್ಗೆ ಹೋದಾಗ ಮನುಷ್ಯ ತುಂಬ ಎಚ್ಚರಿಕೆಯಾಗಿರಬೇಕು. ನಾನು ಎಚ್ಚರಿಕೆ ಮಾತಿದ್ದು, ಕಲ್ಲು ಬಿಡಿ, ಜೀವ ಹೋಗಲ್ಲ.
ಹ್ಞೂ ಹ್ಞೂ
ಕಲ್ಲು ಕರೆಸ್ಕೊಳ್ಳೋದಕ್ಕೆ ಎಷ್ಟೋ ಈಗ ಬ್ಲಾಸ್ಟ್ ಮಾಡೋದಿದೆ, ಪಿತ್ತಕೋಶ ಕಟ್ ಮಾಡೋದಿದೆ, ಜೀವ ಉಳಿಯುತ್ತೆ.
ಹೌದು.
ಆದರೆ ಪರಿಹಾರ, ಶಾಶ್ವತ ಪರಿಹಾರ ಅಂದರೆ ಕರಗಿಸೋದನ್ನು ಓಕೆ, ಅವ್ರವ್ರ ಮನ್ಸಿಗೆ ಬಿಟ್ಟಿದ್ದು. ಭಯ ಪಡೋಂಥ ವಿಚಾರ ಯಾವುದು ಅಂದರೆ ಕಿಡ್ನಿನಲ್ಲಿ ಇನ್ಫೆಕ್ಷನ್ ಬರಬಾರ್ದು, ಕ್ರಿಯಾಟಿನ್ ರೈಸ್ ಆಗಬಾರ್ದು. ಕ್ರಿಯಾಟಿನ್ ರೈಸ್ ಆಯಿತು, ನೂರಕ್ಕೆ ಹತ್ತು ಜನ ಉಳಿಸ್ಕೊ ಉಳ್ಕೊಂತಾರೆ, ತೊಂಬತ್ತು ಜನ ಸತ್ತೋಗ್ತಾರೆ.
ಸೊ ಇದು ಡೇಂಜರು.
ಡೇಂಜರ್ ಪ್ಲೇ ಇದು ವಿಚಾರ. ಇದು ಕ್ರಿಯಾಟಿನು ಸ್ವಲ್ಪ ಸ್ವಲ್ಪ ಇದ್ದಾಗಲೇ ಎಚ್ಚರಿಕೆಯಿಂದ ಹುಣಸೆ ಹುಳಿ, ಸಿಟ್ರಿಕ್ ಆಸಿಡ್, ನಿಂಬೆ ಹುಳಿ, ಹುಳಿ ಪದಾರ್ಥಗಳೇ ಬೇಡ.
ಹ್ಞೂ
ಏನಾದ್ರಿಂದ ನಿಮಗೆ ಲಾಭ?
ಹ್ಞೂ
ಹುಳಿ ಪದಾರ್ಥನೇ ಬೇಡ. ಹುಳಿ ಮಜ್ಜಿಗೆ ಎಲ್ಲ ತಗೋಬಾರ್ದು.
ಹ್ಞೂ ಹ್ಞೂ
ಸಿಹಿ ಮಜ್ಜಿಗೆ ಆಗ ಸದ್ಯಕ್ಕೆ ನೀನು ಹಾಲು ತಂದು ಮೊಸರು ಮಾಡ್ಕೊಂಡು ಮಜ್ಜಿಗೆ ಬಳಸ್ಕೊ ನೀನು, ಏನೂ ತೊಂದರೆ ಇಲ್ಲ.
ಹ್ಞೂ
ಅಂಗಡಿದ ಮೊಸರು ತರೋದು ಅಳ್ಳಾಡಿಸ್ಬಿಟ್ಟು ಕುಡಿತೀನಿ ಅಂದರೆ ಅದರಲ್ಲಿ ಆಸಿಡ್ ಇರುತ್ತೆ, ಸಿಟ್ರಿಕ್ ಆಸಿಡ್ಡು.
ಹ್ಞೂ ಹ್ಞೂ
ಮಜ್ಜಿಗೆ ಒಂದು ದಿವಸ ಇಟ್ಟು ಕುಡಿ ಕುಡಿ ಕುಡೀರಿ, ತುಂಬ ಹುಳಿ ಬರ್ತದೆ.
ಹ್ಞೂ ಹ್ಞೂ
ಹುಳಿ ವಸ್ತುನೇ ನೀವು ಮುಟ್ಟಬಾರ್ದು. ಆ ಥರ ಕಿಡ್ನಿನಲ್ಲಿ ಇನ್ಫೆಕ್ಷನ್ ಇರೋರಿಗೆ ಫಸ್ಟು ಕಿಡ್ನಿನಲ್ಲಿ ಇನ್ಫೆಕ್ಷನ್ ಯಾರಿಗೆ ಬರುತ್ತೆ ಅಂದರೆ ಶುಗರು, ಬಿ ಪಿ ಎರಡು ಮಾತ್ರೆಗಳು ತಗೊಳ್ತಾ ಇರ್ತಕ್ಕಂಥವ್ರಿಗೆ ತೊಂದರೆ ಅದು ಮುಂದೆ ದಿನಗಳಲ್ಲಿ ಬರ್ಬೋದು.
ಹ್ಞೂ
ಎಚ್ಚರಿಕೆಯಿಂದಿರಿ. ಅಂಥವರು ಈಗಲೇ ಉಪ್ಪು ಖಾರ ಹುಳಿ ಕಮ್ಮಿ ಮಾಡಿ,
ಹ್ಞೂ ಹ್ಞೂ
ಲಘು ಆಹಾರ ಊಟ ಮಾಡಿ, ಮಾಂಸ ತಿನ್ನೋದನ್ನು ಬಿಡಿ.
ಹ್ಞೂ
ಕಡಲೆ ಕಡಲೆ ಕಡಲೆನಲ್ಲಿ ಆದಂಥ ಯಾವುದೇ ಅಡುಗೆ ಬಿಡಿ, ಅದು ನಿಮ್ಮ ಗೋತ್ರಕ್ಕೆ ಹಿಡಿಯ ಹಿಡಿಯಲ್ಲ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಓಕೆ ಹಾಂ.
ಹಾಂ, ಈಗ ಎದುರು ಗೋತ್ರದಲ್ಲಿ ನಾವು ಹೆಣ್ಣು ಮಾಡ್ಕೊಳ್ಳಲ್ಲ, ನಮ್ಗೆ ಆಪೋಸಿಟ್ಟು ಅಂದರೆ ಇದು ನಿಮ್ಗೆ ಆಪೋಸಿಟ್ಟೇ.
ಸೊ ಆ ಥರ.
ಹಾಂ, ಮುನ್ನೆಚ್ಚರಿಕೆಗಳು. ಆಮೇಲೆ ಈ ಇನ್ಫೆಕ್ಷನ್ ಬಂದಿರತಕ್ಕಂಥವ್ರು ಉಪ್ಪು ಖಾರ ಹುಳಿ ಕಮ್ಮಿ ಮಾಡಿಬಿಡಿ.
ಹ್ಞೂ
ಅದರಲ್ಲಿ ಉಪ್ಪು ಖಾರ ತಿನ್ನಬೇಕು, ನಮ್ಮ ಬಾಯಿ ಚಪಲ ನಮಗೆ ಆಗ್ತಿಲ್ಲ ಅಂತಂದರೆ ಉಪ್ಪು ಯಾವ ಥರ ರೆಡಿ ಮಾಡ್ಕೋಬೇಕು.
ಹ್ಞೂ
ಬೆಂಕಿ ಮೇಲೆ ಇಟ್ಟಾಗ ಸೋಡಿಯಂ ಪಟ ಪಟ ಅಂತ ಐತೆ, ಪಟ ಪಟ ಅನ್ನೋದೇನೇ ಉಪ್ಪನ್ನ ಬೇಯಿಸೋ ವಿಧಾನ ಐತೆ ಬೆಂಕಿನಲ್ಲಿ. ಅದು ಬೇಕಾದರೆ ಬೇರೆ ಎಪಿಸೋಡಲ್ಲಿ ನಾನು ಮಾಡ್ಕೊ ಹೇಳ್ಕೊಡ್ತೀನಿ. ಆ ಥರ ಮಾಡ್ಕೊಂಡು ಉಪ್ಪು ತಿನ್ಬೋದು ಅವರು.
ಓಕೆ ಓಕೆ
ಹಂಗೆ ಡೈರೆಕ್ಟ್ ಉಪ್ಪು ಮುಟ್ಟಂಗಿಲ್ಲ.
ಹ್ಞೂ
ಇದು ಕಂಟ್ರೋಲಲ್ಲಿ ಇಟ್ಕೊಂಡು ಪರ್ಫೆಕ್ಟಾಗಿ ಕ್ರಿಯಾಟಿನ್ ವಾಪಸ್ ತಂದುಕೊಳ್ಳೋಂಥ ಔಷಧಿಗಳಿದ್ದಾವೆ.
ಹ್ಞೂ
ಲಘು ಆಹಾರ ಮಜ್ಜಿಗೆನಲ್ಲಿ ತಗೊಳ್ಳೋದೊಂದು, ಕಷಾಯ ರೂಪದಲ್ಲಿ ತಗೊಳ್ಳೋದೊಂದು ಔಷಧಿ ಇದೆ.
ಹ್ಞೂ
ಅದನ್ನ ಬಳಸ್ಕೊಂಡು ಮೈ ಮೇಲೆ ಸು ಇದಿರಬೇಕು, ನಮಗೆ ಪ್ರಜ್ಞೆ ಇರಬೇಕು.
ಹ್ಞೂ
ಏನು ತಿಂತಾ ಇದ್ದೀವಿ, ತಟ್ಟೆ ಹತ್ರ ಬಂದ ತಕ್ಷಣವೇ ನಾವು ಏನೇನಿದೆ ಇದರಲ್ಲಿ, ನಮ್ಗೆ ಒಗ್ಗುವಂಥದ್ದು ಒಗ್ಗದೇ ಇರ್ತಕ್ಕಂಥದ್ದು ಫಸ್ಟ್ ನೋಡ್ಕೋಬೇಕು.
ಹ್ಞೂ
ನೋಡ್ಕೊಂಡು ಎಚ್ಚರಿಕೆ ಇಟ್ಕೊಂಡು ನೀವು ಆಹಾರ ಸೇವನೆ ಮಾಡ್ಕೊಂಡಿದ್ದೆ ಆದರೆ ಕ್ರಿಯಾಟಿನ್ಗೆ ನೀವು ಗೆದ್ದು ಬರ್ಬೋದು ಅಂತ.
ಹ್ಞೂ
ಯಾಕಂದರೆ ಡಯಾಲಿಸಿಸ್ಗೆ ಹೋದಾಗ ಡಯಾಲಿಸಿಸ್ಗೆ ಹೋದವು ಎಷ್ಟೋ ಕಷ್ಟ ಆಗಿದ್ದಾವೆ, ಎಷ್ಟು ದಿವಸ ಅಷ್ಟೇ ದಿವಸ ಆ ಥರ ಬದುಕುಳ್ದಿರೋವು ಇದ್ದಾವೆ.
ಹ್ಞೂ ಹೌದು.
ಅದನ್ನು ನಾವು ತೆಗೆದಾಕೋ ಮಾತಿಲ್ಲ.
ಹ್ಞೂ
ಅಂದರೆ ನಿಮ್ಮ ಎಚ್ಚರಿಕೆ, ನಿಮಗೆ ತಿಳುವಳಿಕೆಗಳು, ಕಿಡ್ನಿ ಕ್ರಿಯಾಟಿಯನ್ನು ಎಚ್ಚರಿಕೆಯಿಂದ ನೋಡ್ಕೊಂಡು ಕಡಿಮೆ ಇದ್ದಾಗಲೇ ಸ ಅದನ್ನು ಔಷಧಿಗಳು ಬಳಸ್ಕೊಂಡ್ರೆ ನಿಮ್ಮ ಈಗ ಹಾಸ್ಪಿಟಲ್ treatment ತೊಗೋಬೋದು.
ಹ್ಞೂ ಹ್ಞೂ
ರೈಸ್ ಆಗ್ತಾ ಇದೆ ಅಂದರೆ ಹೆಂಗೆ ಭಯ ಆಗಲ್ವಾ?
ಹೌದು.
ಕ್ರಿಯಾಟಿನ್ ರೈಸ್ ಆಗ್ತಿದೆ, ನಾವು ತಗೊಳ್ಳೋ treatment ತೊಗೊಳ್ತಾನೆ ಇದ್ದೀವಿ, ಮೇಲೆ ಹೋಗ್ತಿದೆ ಅಂದರೆ ಎಲ್ಲಿಂದ ಹೋಗ್ತಿದೆ ಮೇಲೆ, ಔಷಧಿ ಏನು ಮಾಡ್ತಿದೆ ಅಲ್ಲಿ ಅನ್ನೋದು ಬರ್ತದೆ.
ಹ್ಞೂ ಹ್ಞೂ
ಪಥ್ಯಗಳನ್ನ ಸರಿಯಾಗಿ ನೀವು ಇಲ್ ಇರ್ತಾ ಇಲ್ಲ, ಔಷಧಿಯಲ್ಲಿ ವರ್ಕ್ ಆಗ್ತಾ ಇಲ್ಲ ಅಂತ ಅದ್ರ ಲೆಕ್ಕ.
ಸೊ ಸೊ ಈ ಕಿಡ್ನಿ ಸಮಸ್ಯೆಗೆ, ಪೈಲ್ಸ್ ಸಮಸ್ಯೆಗೆ, ಆಮೇಲೆ ನೆಕ್ಸ್ಟ್ ಇನ್ಯಾವೆಲ್ಲ ಸಮಸ್ಯೆಗಳು?
ಹಾಂ, ನೆಕ್ಸ್ಟ್ ಚರ್ಮ ಸಮಸ್ಯೆಗಳು, ಭಯಂಕರವಾದಂಥ ಚರ್ಮ ಸಮಸ್ಯೆಗಳಂದರೆ ಅದು ಶತ್ರುಗೂ ಬೇಡ.
ಹ್ಞೂ ಹ್ಞೂ
ಈ ಥಂಡಿ ಕಾಲದಲ್ಲಂತಲೂ ಈ ಕೆರೆಯೋದು ಇದೆಯಲ್ವಾ, ಶತ್ರುಗಳಿಗೂ ಬೇಡ.
ಹ್ಞೂ ಹ್ಞೂ
ಶತ್ರು ಬಂದು ಒಂದು ಏಟ್ ಹಾಕ್ಬಿಟ್ಟು ಹೋಗ್ಬಿಟ್ರೆ ಐದು ನಿಮಿಷ ಹಾರೋಗ್ಬಿಡ್ತದೆ ನೋವು.
ಹ್ಞೂ
ಇದಿದೆಯಲ್ಲ ದೊಡ್ಡ ಶತ್ರು ಇದು ಶರೀರದಲ್ಲಿ, ನಾವೇ ಆಗೋದು, ನಿದ್ದೆ ಹೋಗ್ತದೆ.
ಹ್ಞೂ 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 ಹ್ಞೂ
ಇಂಥ ಶರೀರದಲ್ಲಿ ಯಾವುದೇ ಈ ಚರ್ಮ ಸಮಸ್ಯೆಗಳು ಬಂದಾಗ ಅದ್ರ ಮೇಲೆ ಹೋರಾಟ ಮಾಡುವಂಥ ಔಷಧಿಗಳಿದ್ದಾವೆ ಚರ್ಮ ಸಮಸ್ಯೆಗಳಿಗೆ.
ಚರ್ಮ ಸಮಸ್ಯೆಗಳು. ಹ್ಞೂ
ಓ ಅಂದರೆ ತಾಳ್ಮೆಯಿಂದ ಆಯುರ್ವೇದ ಅಂದರೆ ಆಗಲಿ, ಸಿದ್ಧವೈದ್ಯ ಅಂದ್ರೆ ಆಗಲಿ, ತಾಳ್ಮೆಯಿಂದ ಇಂಗ್ಲೀಷ್ ಮೆಡಿಷನ್, ಈಗ ತಲೆನೋವಿದೆ ಮಾತ್ರೆ ಕಂಡ ತಕ್ಷಣ ಅರ್ಧ ಗಂಟೆಗೆ ತಲೆನೋವು ನಿಂತು ಬಿಡ್ತದೆ.
ಹ್ಞೂ ಹ್ಞೂ
ಮತ್ತೆ ನಾಳೆ ನಮ್ಮ ಮನೆ ಬಾಗಿಲ ತಂದು ನೋಡ್ತಿರ್ತೈತಿ, ನುನ್ ತಗ್ಲಾಕಣನ ಅಂತ. ಇದು ಹಂಗಲ್ಲ, ಹೋಗೋದು ನಿಧಾನ, ಮತ್ತೆ ರೋಗ ಶರೀರಕ್ಕೆ ಬರೋದು ನಿಧಾನ, ಒರಿಜಿನಾಲಿಟಿ ಇರುತ್ತೆ.
ಹ್ಞೂ
ತುಂಬ ದಿನ ಅದು ಮತ್ತೆ ಶರೀರಕ್ಕೆ ಆ ರೋಗ ಬರಬೇಕಂದ್ರೆ ಆ ಕಷ್ಟ ಇದೆ, ಅದರಿಂದ ಬಾಡಿಗೆ ಹೋಗೋಕ್ಕಾಗಲ್ಲ, ಅಷ್ಟು ತಡೆ ಹಿಡಿತೈತೆ ಬಾಡಿನ.
ಹ್ಞೂ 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 ಓಕೆ.
ರೋಗಗಳು ದಡ ತಗೊಳ್ಳಲ್ಲ, ಅದು ಹೋಗೋದು ನಿಧಾನ, ಮತ್ತೆ ರೋಗ ಬರೋದು ನಿಧಾನ, ಹಂಗಾಗ್ತದೆ.
ಹ್ಞೂ
ಇನ್ನೊಂದೇನೆಂದರೆ ಈಗ ಕೋಲ್ಡ್ ಕಾಲಕ್ಕೆ ಒರಿಜಿನಲ್ ಆಗಿ ಈ ಕಫ ಸಮಸ್ಯೆ,
ಕಫ. ಹ್ಞೂ
ಶ್ವಾಸಕೋಶಗಳಲ್ಲಿ ಹಳೆ ಕಫ ಆಗಲಿ ಹೊಸ ಕಫ ಆಗಲಿ, ಈಗ ವಾತಾವರಣ ಚೇಂಜ್ ಇದೆ. ಈಗ ಇದನ್ನು ನಾವು ಹೇಳಬೇಕು ಜನಗಳಿಗೆ.
ಹ್ಞೂ
ಈ ಕಫ ಜಾಸ್ತಿ ತುಂಬಿಕೊಂಡಾಗ ಇವತ್ತೊಬ್ಬ ಬರಬೇಕಿತ್ತು, ನಾನು ಹೇಳಿದ್ದೆ ಬಂದು ಹತ್ತು ಜನಕ್ಕೆ ಒಳ್ಳೇದಾಗತ್ತಪ್ಪ, ನಿನ್ನ ಅನುಭವ ನೀನು ಹಂಚ್ಕೊಳ್ಳಯ್ಯ ಅಂತಂದು ಹೇಳಿದೆ.
ಹ್ಞೂ
ಅವ್ರೇನೋ ಯಾವುದು ಹೆಣ್ಣು ನೋಡೋಕೆ ಹೋಗಬೇಕಾಗಿತ್ತಂತೆ, ಎಮರ್ಜೆನ್ಸಿಗೆ ಬರಲಿಲ್ಲ.
ಹ್ಞೂ
ಅದು ಈ ಎಷ್ಟೇ ಕಫ ತುಂಬಿಕೊಂಡಿರಲಿ,
ಹ್ಞೂ
ಕಫನೇ ಇಲ್ಲದೆ ಖಾಲಿ ಆಗುತ್ತೆ.
ಹ್ಞೂ
ಮತ್ತೆ ಕಫ ಸೇರಿಸ್ದಿರೋ ಪ್ರೊಟೆಕ್ಟ್ ಕೊಡ್ತದೆ ನಮ್ಮ ಔಷಧಿ.
ಓಕೆ ಹ್ಞೂ ಹ್ಞೂ
ಈಗಿರೋ ಕಫ ಹೋಗೋದು ದೊಡ್ಡದಲ್ಲ, ಮತ್ತೆ ಕಫ ಸೇರ್ದಿರ ಲೆನ್ಸ್ ಆರಾಮವಾಗಿ ಇರತಕ್ಕಂಥ ಪ್ರೊಟೆಕ್ಟ್ ಕೊಡ್ತದೆ ನಮ್ಮ ಔಷಧಿನಲ್ಲಿ.
ಹ್ಞೂ ಹ್ಞೂ
ಅದಿದೆ, ಬಳಸ್ಕೊಂಡಂಥವ್ರು ಬಳಸ್ಕೋಬೋದು.
ಓಕೆ ಹ್ಞೂ
ಸುಮಾರಿದ್ದಾವೆ. ಈಗ ಒಂಟಿ ತಲೆನೋವು ಅಂತ ಬಂದಾಗ ಮೈಗ್ರೀನು ಮೈಗ್ರೀನು ಮೈಗ್ರೀನ್ ಬಂದಾಗ ಒಂದೇ ಟೈಮು ಔಷಧಿ ಹಾಕ್ತೀವಿ.
ಹೆಡೇಕ್, ಮೈಗ್ರೇನ್, ಹಾಂ ಹಾಂ ಹ್ಞೂ ಹ್ಞೂ
ಅದು ತಣ್ಣೀರು ಮುಟ್ಟದೆ ಬರಬೇಕು, ಬೆಳ್ ಬೆಳಗ್ಗೆನೆ ಬರಬೇಕು, ನಾಷ್ಟ ಗಿಷ್ಟ ಏನೂ ಇಲ್ಲ, ತಣ್ಣೀರೇ ಮುಟ್ಟಿರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಹಂಗೆ ಬಂದಾಗ ಕಿವಿನಲ್ಲಿ ಹಾಕ್ಬೋದು, ಮೂಗಲ್ಲಿ ಹಾಕ್ಬೋದು, ಒಂದೇ ಟೈಮ್, ಮತ್ತೆ ಬರಲ್ಲ ಮೈಗ್ರೀನು.
ಹ್ಞೂ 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 ಅಷ್ಟು ಕ್ಲಿಯರು. ಹಾಂ ಓಕೆ ಹಾಂ ಓಕೆ ಓಕೆ
ಮೈಗ್ರೀನ್ ಒಂದೇ ಒಂದೇ ಏಟೆ, ರಾಮಬಾಣ ಹೊಡೆದಂಗೆ. ಹತ್ತು ನಿಮಿಷ ಅಂತನೂ ಅವ್ರು ಹುಟ್ಟಿದ್ದು ಬೆಳೆದಿದ್ದೆಲ್ಲ ನೆನಪು ಮಾಡ್ಕೊತಾರೆ.
ಅಷ್ಟು ಪೇಯ್ನ್ ಆಗುತ್ತಾ?
ಹಂಗೆ ಪೈನ್ ಆಗೋದಲ್ಲ, ಇಲ್ಲಿ ಎಲ್ಲಿ ಏನು ಕೆಟ್ಟ ಅಂಶ ಏನಿದೆಯಾ ಕ್ಲೀನಾಗಿ ಮೂಗಲ್ಲಿ ಆಚೆ ಹೋಗ್ತದೆ.
ಆ ಥರ. ಓಕೆ.
ಬಾಯಲ್ಲಿ ಜೊಲ್ಲು ಬರ್ತದೆ, ಮೂಗಲ್ಲಿ ಇದು ಬರ್ತದೆ.
ಹ್ಞೂ
ಏನಿದೆಯಾ ಕೆಟ್ಟದ್ದು ಒಂದು ಹತ್ತು ನಿಮಿಷ ಕ್ಲೀನಾಗಿ ಕಿತ್ತು ಆಚೆ ಬಿಸಾಕ್ಬಿಡ್ತದೆ. ಮೂಗಲ್ಲಿ ಹಾಕಿದ್ರು ಇದು ಕಿವಿನಲ್ಲಿ ಔಷಧಿ ಹಾಕಿದ್ರೆ ಮೂಗಲ್ಲಿ ಬರ್ತದೆ.
ಹ್ಞೂ
ಮೂಗಲ್ಲಿ ಏನು ಬರ್ತದೆ, ಇದು ಲೋಳೆ
ಹ್ಞೂ ಹ್ಞೂ ಸಿಮ್ಲಾ
ಶಿಂಬಳ ಬರ್ತದೆ. ಶಿಂಬಳ ಯಾವ ಪಾಟಿ ಬರ್ತದೆ ಅಂದರೆ ಆ ಕರ್ಚಿಪ್ಪು ಎರಡು ಬೇಕು, ಎರಡು ಮೂರೋ ಬೇಕು. ಆಮೇಲೆ ಬಾಯಲ್ಲಿ ಜೊ ಬಂಕ ಥರ ಕಿತ್ಕೊಂತೈತೆ, ಉಗಿದ್ರೂ ಅಷ್ಟಷ್ಟು ಕಿತ್ಕೊಂತೈತೆ.
ಹ್ಞೂ
ಕಿವಿನಲ್ಲಿ ಔಷಧಿ ಹಾಕಿದ್ರು ಕಣ್ಣಲ್ಲಿ ನೀರು ಕಿತ್ಕೊಂತೈತೆ, ಶಿಂಬಳ ಕಿತ್ಕೊಂತೈತೆ, ಈ ಬಾಯಲ್ಲಿ ಜೊಲ್ ಕಿತ್ಕೊಂತೈತೆ. ಹತ್ತು ಹದಿನೈದು ನಿಮಿಷ ಅಂತನೂ ಅವ್ರು ಸಾಯೋ ತನಕ ಎಷ್ಟು ಸಾರಿ ತಲೆನೋವು ಬರ್ತಾ ಇತ್ತು ಅಷ್ಟನ್ನು ಇಲ್ಲಿ ನೋಡ್ಬಿಡ್ತಾರೆ.
ಹ್ಞೂ ಸೊ ಒಂದೇ ಸರಿ ಬಂದಂಗೆ.
ಒಂದೇ ಸಾರಿನೇ ಅವ್ರ ಜೀವನದಲ್ಲಿ ತಲೆನೋವು ಮೈಗ್ರೇನ್ ಅನ್ನೋದು ಇಲ್ಲ ಅಷ್ಟೇ, ಕ್ಲೋಸು.
ಹ್ಞೂ ಸೊ ಆ ಥರ ಕ್ಲೋಸ್ ಆಗುತ್ತೆ.
ಹತ್ತು ಹದಿನೈದು ನಿಮಿಷ ತಡ್ಕೋಬೇಕು.
ನೆಕ್ಸ್ಟ್ ಅದಾದಮೇಲೆ ಇನ್ಯಾವೆಲ್ಲ ಸಮಸ್ಯೆಗಳು?
ಆಮೇಲೆ ಕಣ್ಣಿನ ವಿಚಾರಕ್ಕೆ ನರದೌರ್ಬಲ್ಯದಿಂದ ಬಂದಂಥ ಮಂದದೃಷ್ಟಿ.
ಹ್ಞೂ ಹ್ಞೂ
ಈಗ ಪರೆ ಬಂದಿದೆ ಅಂದರೆ ನಾನು ಹೇಳಿದ್ದೀನಿ ಓದ್ ಸ ಓದ್ ಎಪಿಸೋಡ್ಗಳಲ್ಲಿ, ಪರೆ ಬಂದಿದೆ ಅಂದರೆ ಬಿಳಿ ಈರುಳ್ಳಿ, ಒರಿಜಿನಲ್ಲು ಜೇನುತುಪ್ಪ ಇಷ್ಟೇ.
ಹ್ಞೂ ಹ್ಞೂ
ಇದನ್ನು ಒಂದು ಇಪ್ಪತ್ತು ದಿವಸ ಹಾಕ್ರಿ, ಉರಿ ಆಗತ್ತೆ ಉರಿ ಆಗತ್ತೆ, ಪರೆ ಕರಗ್ತೈತೆ ಅಂತ ನಾನು ಹೇಳಿದ್ದೀನಿ.
ಹ್ಞೂ ಹ್ಞೂ
ಅದು ಬಿಟ್ಟರೆ ನರದೌರ್ಬಲ್ಯದಿಂದ ಬರ್ತಕ್ಕಂಥ ಮಂದದೃಷ್ಟಿ, ಮಂದದೃಷ್ಟಿಗೆ ಒಕ್ಕಳಲ್ಲಿ ಔಷಧಿ ಹಾಕ್ತೀವಿ, ಕಿವಿ ಎರಡು ಕಿವಿನಲ್ಲಿ ಔಷಧಿ ಹಾಕ್ತೀವಿ, ಮೂಸೋದಕ್ಕೆ ಕೊಡ್ತೀವಿ, ಮೂಸು ನೋಡೋದಕ್ಕೆ.
ಹ್ಞೂ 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 ಹ್ಞೂ
ಇಷ್ಟು ಮಾಡ್ಕೊಂಡ್ರೆ ನರಗಳಲ್ಲಿರ್ತಕ್ಕಂಥ ದೌರ್ಬಲ್ಯ, ನರಗಳಲ್ಲಿ ರಕ್ತ ಪರಿಚಲನೆ ಕಮ್ಮಿ ಆಗಿ ಈ ಥರ ಆದಾಗ ಅದು ದೃಷ್ಟಿ ಚೇಂಜ್ ಆಗಂಥ ಚಾನ್ಸ್ಗಳಿದ್ದಾವೆ.
ಹ್ಞೂ ಓಕೆ.
ಬಳಸ್ಕೊಂಡ್ಲಿ ಅದೇನು ದೊಡ್ಡ ದೊಡ್ಡ ಖರ್ಚುಗಳು ಅಂತಿಲ್ಲ ಇದರಲ್ಲಿ, ಸಿಂಪಲ್ ಖರ್ಚುಗಳಲ್ಲೇ ಗುಣ ಆಗಂಥದ್ದು.
ಹ್ಞೂ ಗುಣ ಆಗುತ್ತೆ.
ಇನ್ನೇನು ದೊಡ್ಡ ದೊಡ್ಡ ಇದು ಈಗ ಹಾಸ್ಪಿಟ್ಲಲ್ಲಿ ಕಣ್ಣಿಗೆ ಕಿವಿಗೆ ಇದಕ್ಕೆಲ್ಲನೂ treatment ಜಾಸ್ತಿ ಇದೆ.
ಹ್ಞೂ
ಮುಖ್ಯವಾದ ಅಂಗಗಳಿವು, ಸೂಕ್ಷ್ಮವಾದ ಅಂಗಗಳು.
ಹೌದು, ತುಂಬ ಸೂಕ್ಷ್ಮವಾಗಿ ಇದು ಮಾಡ್ತಾರೆ.
ಅದು treatment ಅಷ್ಟೇ ಕಾಸ್ಟ್ಲಿ ಇದೆ.
ಕಾಸ್ಟ್ಲಿ ಇದೆ. ಹ್ಞೂ
ತಲೆ ಯಾವುದೇ ಭಾಗ ಕಾಸ್ಟ್ಲಿ ಇದೆ, ಲಕ್ಷಾಂತರ ರೂಪಾಯಿ ಖರ್ಚು ಇದೆ.
ಹ್ಞೂ
ಆದರೆ ಇಲ್ಲಿ ಖರ್ಚುಗಳು ಕಡಿಮೆ ಇರ್ತದೆ. ಕಡಿಮೆ ಖರ್ಚಲ್ಲಿ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೇನೆ ನಿಮಗೆ ಸಕ್ಸಸ್ ಆದರೆ ಅದಕ್ಕಿಂತ ಖುಷಿ ಏನಿದೆ ಇದು.
ಹ್ಞೂ ಹೌದು. ಹ್ಞೂ ಮತ್ತೆ ನೆಕ್ಸ್ಟು.
ಸಾಮಾನ್ಯವಾಗಿ
ಹ್ಞೂ
ಹೆಣ್ಣು ಮಕ್ಕಳಿಗೆ ಬಿಳಿ ಸೆರಗು, ಕೆಂಪು ಸೆರಗು ಅಂದರೆ ವೈಟ್ ಡಿಸ್ಚಾರ್ಜು, ರೆಡ್ ಡಿಸ್ಚಾರ್ಜು,
ಹ್ಞೂ
ಗರ್ಭಕೋಶದಲ್ಲಿ ಕೆಲವು ಸಮಸ್ಯೆಗಳು, ಈ ಮುಟ್ಟಾದ ಸಮಯದಲ್ಲಿ ಹೊಟ್ಟೆ ನೋವುಗಳು, ಇವು ಹೊಟ್ಟೆ ನೋವುಗಳಂತೂ ನರ್ಕ ನರ್ಕ ನೋಡಬೇಕು ಹೆಣ್ಮಕ್ಳಿಗೆ. ಮೂರು ದಿವಸ ನಾಲ್ಕು ದಿವಸ ಅಷ್ಟು ಆ ಪಾಟಿಗೆ ಹೊಟ್ಟೆ ನೋವು ಬರ್ತದೆ.
ಹ್ಞೂ
ಒಂದು ತಿಂಗಳು ಅಥವಾ ಎರಡನೇ ತಿಂಗಳು ಅಂದರೆ ಮುಟ್ಟು ಸಮಯದಲ್ಲಿ ಔಷಧಿ ಕೊಡ್ತೀವಿ.
ಹ್ಞೂ
ಸ್ವಲ್ಪ ಕಹಿ ಇರುತ್ತೆ, ತಾಳ್ಮೆಯಿಂದ ತೊಗೊಂಡ್ರೆ ಒಂದು ಮುಟ್ಟು ಎರಡು ಮುಟ್ಟು, ಮುಟ್ಟು ಟೈಮಲ್ಲೇ ನಾಲ್ಕು ದಿವಸ ಔಷಧಿ ಕೊಡ್ತೀವಿ.
ಹ್ಞೂ
ಎರಡು ತಿಂಗಳು ಎರಡು ಮುಟ್ಟಿಗೆ ಒಂದು ಎಂಟು ದಿವಸ ಔಷಧಿ ತೊಗೊಂಡ್ರೆ ಮತ್ತು ಜನ್ಮದಲ್ಲಿ ಹೊಟ್ಟೆ ನೋವು ಅನ್ನೋದಿರಲ್ಲ, ಮುಟ್ಟು ಕುಟ್ಟಿಗೆ ನೋವು.
ಹ್ಞೂ ಓಕೆ.
ಸುಮಾರು ಜನ ಕೊಟ್ಟು ನೋಡಿದ್ವಿ, ಸ ಒಳ್ಳೆ ಸಕ್ಸಸ್ ಆಗಿದೆ. ಆ ಥರ ಇದೆ. ಇರೋದನ್ನ ಜನಗಳಿಗೆ ನಾವು ಹಂಚ್ಕೊಳ್ಳೋಣ, ಅವ್ರಿಗೆ ಸುಖ ತರೋಣ, ನೆಮ್ಮದಿ ತರೋಣ ಅನ್ನೋ ಉದ್ದೇಶ. ಸುಮಾರು ಇದ್ದಾವೆ ಸಮಸ್ಯೆಗಳು.
ಓಕೆ.
ಅವರಾಗ ಅವರು ಕೇಳಿದಾಗ ಈಗ ಸಯಾಟಿಕ,
ಹ್ಞೂ ಯಾವುದಿದು?
ಸಯಾಟಿಕ ಅಂದರೆ ಬೆನ್ನಲ್ಲಿ ನೋವು ಬರೋಂಥದ್ದು, ತುಂಬ ಪರ್ಫೆಕ್ಟಾಗಿ ಅದು ಕೆಲಸ ಮಾಡ್ತಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪಾರಿಜಾತ ಗಿಡ ಇದೆ ನಮ್ಮ ಗುಡಿ ಮುಂದೆ.
ಹ್ಞೂ ಹ್ಞೂ
ಪಾರಿಜಾತ ಗಿಡ ಅದ್ರ ಮೇಲೆ ಎಷ್ಟು ಕೆಲಸ ಮಾಡುತ್ತಂದರೆ ತುಂಬ ಕಹಿ ಅದು, ಹೊಂಗೆ ಎಲೆ ಅಷ್ಟು ಕಹಿ ಪಾರಿಜಾತ ಎಲೆಗಳು.
ಹ್ಞೂ ಹ್ಞೂ
ಅದನ್ನು ಕಷಾಯ ಇಟ್ಕೊಂಡು ಕುಡಿದ್ರೆ ಈ ಯಾವುದೇ ನೀವು ಕೆಲಸ ಮಾಡೋದು ಬೇಕಿಲ್ಲ, ಯಾವುದೇ treatment ಗೂ ನೀವು ಹೋಗ್ ಹೋಗ್ಬೇಕಾಗಿಲ್ಲ.
ಹ್ಞೂ ಹ್ಞೂ
ಇಪ್ಪತ್ತು ದಿವಸ ಕುಡಿ ಕುಡಿದು ನೋಡ್ರಿ, ಇಪ್ಪತ್ತು ದಿವಸಕ್ಕೆ ನಿಮಗೆ ಫಿಫ್ಟಿ ಫಿಫ್ಟಿ ನೋವು ಅರ್ಧ ಹೋಗಿರುತ್ತೆ, ಅರ್ಧ ಇರುತ್ತೆ ಸಯಾಟಿಕ.
ಹ್ಞೂ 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 ಹ್ಞೂ
ಈಗ ಸೊಂಟದಲ್ಲಿ ನಿಮಗೆ ಎಲ್ಪೋರ್ ಎಲ್ಪೋ ಎಲ್ಪೋ ಏನಾದರೂ ಸೌದು ಆ ಥರ ಈ ಥರ ಇದ್ದಾಗ ಎಕ್ಸಸೈಸ್ ಇರುತ್ತೆ, ಅಲ್ಲಿ ಶಕ್ತಿ ತರುವಂಥ ಆಹಾರಗಳಿರ್ತದೆ.
ಓಕೆ. ಹ್ಞೂ
ಅದಕ್ಕೆ ಸಂಬಂಧಪಟ್ಟಂಥ ಈಗ ಈ ಶತಾವರಿ, ನರ ನರಮಂಡಲಕ್ಕೆ ಅದು ಶಕ್ತಿ ಕೊಡೋಂಥದ್ದು ಶತಾವರಿ.
ಹ್ಞೂ
ಈಗ ಅಶ್ವಗಂಧ ಮೂಳೆಗಳಿಗೆ ನರಗಳಿಗೆ ಎಲ್ಲದಕ್ಕೂ ಶಕ್ತಿ ಕೊಡುವಂಥದ್ದು.
ಹ್ಞೂ ಹ್ಞೂ
ಇಂಥದನ್ನ ಬಳಸ್ಕೊಂಡು ಅದಕ್ಕೆ ಔಷಧಿ ಮಾಡ್ಕೊಂಡ್ರೆ ಸೊಂಟದ ನೋವು, ಸಯಾಟಿಕ್ ಅಂದರೆ ಅದು ಹೇಳಂತ ಮಾತ್ರ ಅಷ್ಟು ನೋವು.
ಹ್ಞೂ
ಅದು ಜಾಸ್ತಿ ಆಯಿತು ಅಂದರೆ ಇಲ್ಲ ಬಲಗಡೆ ಕಾ ಬಲಗಡೆ ಕಾಲು ಅಥವಾ ಎಡಗಡೆ ಕಾಲು ಹಿಂದೆಗಡೆಯಿಂದ ಜೋಮ್ ಬರ್ತದೆ.
ಹಾಂ ಹಾಂ
ಜೋಮ್ ಬಂದರೆ ಓಡಾಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಒಳ್ಳೆ ಯಂಗ್ ಮ್ಯಾನ್ ಆದ್ರೂ ಕೋಲ್ಬೇಕು ಕೈಗೆ.
ಆ ಥರ ಆಗುತ್ತೆ.
ಮೂವತ್ತು ವರ್ಷ ಹುಡುಗ, ನಲ್ವತ್ತು ವರ್ಷ ಹುಡುಗ, ವಯಸ್ಸಾದವರು ಅಂದ್ರೂ ಅವ್ರ ಕೋಲು ಅನ್ನಿಸ್ತೈತೆ ಅವ್ರ ಮನಸ್ಸಿಗೆ, ಕೋಲಿದ್ರೆ ಚೆನ್ನಾಗಿರ್ತೈತೆ, ಏನು ಹಿಂಗಾಗತ್ತೆ ನಮ್ಮ ಜೀವನ ಅಂತ. ಕೋಲ್ ಬೇಕು, ಸಪೋರ್ಟ್ ಬೇಕಾಗುತ್ತೆ.
ಹ್ಞೂ
ಅಂಥದ್ದು ಕೂಡ ಸಕ್ಸಸ್ ಆಗುತ್ತೆ. ಬರೀ ಪಾರಿಜಾತ ಎಲೆಯಲ್ಲಿ ಅಷ್ಟು ಗುಣ ಬರುತ್ತೆ.
ಹ್ಞೂ ಹ್ಞೂ
ಇನ್ನು ಅದರಲ್ಲಿ ನಾವು ಕಾಂಬಿನೇಷನ್ ಔಷಧಿಗಳೆಲ್ಲ ಹಾಕಿ ಔಷಧಿ ರೆಡಿ ಮಾಡಿಕೊಟ್ರೆ ಸಯಾಟಿಕನ್ನ ಭಯನೇ ಪಡುವಂಗಿಲ್ಲ.
ಹ್ಞೂ
ಓ, ಅದ್ರ ಹೆಸರೇ ಇಲ್ದಿರ ಕಿತ್ತಾಕ್ಬೋದು.
ಹ್ಞೂ ಮತ್ತು ಇನ್ನು ಬೇರೆ ಯಾವೆಲ್ಲ ಸಮಸ್ಯೆಗಳು ಇಲ್ಲಿ ಬ ಪರಿ ಪರಿಹಾರ ಆಗ್ತವೆ
ಹಾಂ, ನಮ್ಮಲ್ಲಿ. ಹಾಂ, ಈಗ ಇಷ್ಟು ಹೇಳಿದ್ದೀವಿ, ಸುಮಾರು ಇದ್ದಾವೆ. ಈಗ ಮೂಳೆ ಮುರಿತದ ಔಷಧಿ ಇದೆ, ನಾವು ಮಾಡಲ್ಲ.
ಹ್ಞೂ ಹ್ಞೂ
ಯಾವುದೇ ಭಾಗದಲ್ಲಿ ರಕ್ತ ಹೆಪ್ಪುಗಟ್ಟದಾಗ ಬೆಳ್ಳುಳ್ಳಿ ಲೇಹ ಅಂತ ಮಾಡ್ತೀವಿ.
ಹ್ಞೂ
ರಕ್ತ ಗಡ್ಡೆ ಕಟ್ಟೋದು ಬೆಳ್ಳುಳ್ಳಿ ಲೇಹ. ಬೆಳ್ಳುಳ್ಳಿ ಲೇಹವನ್ನು ಬಳಸಿದ್ರೆ ಈಗ ಬಿ ಪಿ ಇರೋರ್ಗೂ ಕೂಡ ಬೆಳ್ಳುಳ್ಳಿ ಲೇಹದ ಅದನ್ನು ಬಳಸಿದ್ರೆ, ಮತ್ತು ಅರ್ಜುನ ವೃಕ್ಷ ಚೂರ್ಣ ಅಂತ ರೆಡಿ ಮಾಡ್ತೀವಿ, ಅದನ್ನು ಬಳಸೋದ್ರಿಂದನೂ ಈ ಬಿ ಪಿ ಇರೋರ್ಗು ಎಷ್ಟೋ ಇದಾಗುತ್ತೆ. ಈಗ ಶುಗರ್ಗೆ ಹೇಳಿದ್ದೀವಿ, ಶುಗರ್ಗೆ ಅದು ಐನೂರು ಇರಲಿ ಎಷ್ಟೇ ಇರಲಿ ಲೆಕ್ಕ ಇಲ್ಲ, ಇಪ್ಪತ್ತು ದಿವಸಕ್ಕೆ ಆರಾಮಾಗಿ ವಾಪಸ್ ಬರುತ್ತೆ.
ಹ್ಞೂ ಹ್ಞೂ
ಇನ್ಸುಲಿನ್ ತಗೊಂಡವರು ಇನ್ಸುಲಿನ್ದಿಂದ ಹೊರಗಡೆ ಬರ್ಬೋದು.
ಹ್ಞೂ ಹ್ಞೂ
ಏನಪ್ಪ ಇನ್ಸುಲಿನ್ ಹಿಂಗಾಗೋಯ್ತು ನಮ್ಮ ಜೀವನ, ಇನ್ನು ಮೂವತ್ತು ಮುನ್ನೂರ ಇಲ್ಲ ನಾನ್ನೂರಲ್ಲಿ ಮೇಂಟೈನ್ ಮಾಡ್ತಿದ್ದೀವಿ, ಇನ್ನು ಕೈ ಕಾಲು ಕೊಳೆಯೋ ಸಮಯ, ರಕ್ತ ಕೆಟ್ಟು, ಅವ್ರನ್ನೂ ವಾಪಸ್ ತಗೊಂಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನೂರ ಒಳಗಡೆ ತಂದ್ಬಿಡ್ತೀವಿ. ಇನ್ನೂರ ಒಳಗಡೆ ನೀನು ನೂರ ಅರವತ್ತರಲ್ಲಿ ಇರು, ಏನು ತೊಂದರೆ ಇಲ್ಲ, ನೂರ ನಲ್ವತ್ತರಲ್ಲಿ ಇರು ತೊಂದರೆ ಇಲ್ಲ, ನೂರ ಎಂಬತ್ತರಿಂದ ಒಳಗಡೆ ನೀವು ಬಂದರೆ ಏನೂ ತೊಂದರೆ ಇಲ್ಲ, ಶುಗರ್ ಅಂತ ಲೆಕ್ಕ ಇಲ್ಲ.
ಹೌದು,
ನೂರ ಎಂಬತ್ತರಿಂದ ಈಗ ಈ ಕಡೆ ಬಂದ್ಬಿಡ್ಬೇಕು, ಇನ್ನೂರು ಆಚೆ ಹೋಗ್ಬಾರ್ದದು.
ಹ್ಞೂ ಹ್ಞೂ
ಹಾಗೆ ನಮ್ಮ ಔಷಧಿಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾವೆ. ಈಗ ಇರೋದು ಜಾಸ್ತಿ ಇವೆ ಚರ್ಮ ಸಮಸ್ಯೆಗಳು, ಈ ಸಯಾಟಿಕ್ಗಳು, ಹೆಣ್ಣು ಮಕ್ಕಳ ಸಮಸ್ಯೆಗಳು, ಈ ಪೈಲ್ಸ್ಗಳು, ಈ ಸುಮಾರು ಈ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಂಡ್ರೆ ಮುಕ್ಕಾಲು ಜನಗಳಿಗೆ ನೆಮ್ಮದಿ ಕೊಟ್ಟಂಗೆ ಆಗ್ತದೆ.
ಹ್ಞೂ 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 ಹ್ಞೂ
ಇನ್ನು ಮಿಕ್ಕಿದ್ದು ಡಾಕ್ಟ್ರ್ ನೋಡ್ಕೊಂಡ್ಲಿ, ಜ್ವರ ಪರ ಅದು ಮಾಮೂಲಿ ಇದ್ದಿದ್ದು ವಾತಾವರಣದಲ್ಲಿ ಬಂದಿದ್ದು ಅವ್ರಿಗೆ ಹೋಗ್ಕೊಂಡ್ಲಿ.
ಸೂಪರ್.
ಹಾಸ್ಪಿಟ್ಲ್ನಲ್ಲಿ ಕೆಲವು ಔಷಧಿಗಳಿದ್ರೂ ವಾಸಿ ಆಗದೆ ಇರ್ತಕ್ಕಂಥ ಕಾಯಿಲೆಗಳು ಅಂದಾಗ ಇಲ್ಲಿ ಭೂತ ವೈದ್ಯ ವಿಚಾರ ಅಂತ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ಈಗ ಹೇಳಿದ ರಾಜ್ಯ ವೈದ್ಯ ಔಷಧಿ ಭಾಗ.
ಹೌದು. ಸೊ ಭೂತ ವೈದ್ಯದ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣವಾ?
ಹಾಂ,
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಆಯುರ್ವೇದಿಕ್ ಸಂಬಂಧಪಟ್ಟಂತೆ ಮುನ್ಷಾಮಣ್ಣವರು ಸಾಕಷ್ಟು ವಿಡಿಯೋಗಳು ಕೊಟ್ಟಿದ್ದರು.
ಇಲ್ಲಿ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ, ಯಾವುದೇ ಔಷಧಿಗಳು ಮಾಡಿದ್ರೂ ಬಗ್ಗದೇ ಇರೋ ಕಾಯಿಲೆಗೆ, ಈಗ ಸಯಾಟಿಕ ಅಂತ ನಾ ಹೇಳಿದ್ದೀನಿ, ಸಯಾಟಿಕಾಗ ಔಷಧಿ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಹೇಳಿ. ಹ್ಞೂ ಹ್ಞೂ ಹ್ಞೂ
ಹಾಸ್ಪಿಟ್ಲ್ನಲ್ಲಿನೂ ಮಾಡಿರ್ತಾರೆ, ಸಕ್ಸಸ್ ಕಾಣಲ್ಲ ಒಂದೊಂದರಲ್ಲಿ.
ಹ್ಞೂ
ಅದರಲ್ಲಿ ಕಾರಣ ಒಂದಿರ್ತದೆ, ದಾಟ ದೋಷ.
ಹ್ಞೂ ಹ್ಞೂ
ದಾಟ ದೋಷ ಅಂದಾಗ ಮೂರು ದಾರಿ ಕುಡಿಯೋರೋ ಜಾಗದಲ್ಲಿ ಯಾರೋ ದೃಷ್ಟಿ ತಗೊಂಡೋಗಿದ್ದಾರಪ್ಪ, ಯಾರ್ದ ಪೀಡೆಯಲ್ಲಿ ಇಳಿದಿದೆ ಭೂಮಿನಲ್ಲಿ.
ಹ್ಞೂ
ಇದು ಭೂತ ವೈದ್ಯದಲ್ಲಿ ಬರೋ ಎರಡೇ ಮಾತು ಹೇಳ್ಬಿಡ್ತೀನಿ, ಅದು ಮುಂದೆ ಮಾತಾಡೋಣ.
ಓಕೆ.
ಈಗ ವಾಸಿ ಆಗದೇ ಇರತಕ್ಕಂಥ ಕಾಯಿಲೆಗಳು, ಈಗ ನಾ ಎಷ್ಟು ಕಾಯಿಲೆಗಳು ಹೇಳಿದ್ದೀನಿ, ಅದು ಔಷಧಿನಲ್ಲಿ ಕಾಯಿಲೆ ವಾಸಿನೇ ಆಗಲಿಲ್ಲ, ಸಂಜೀವಿನಿ ಪರ್ವತಕ್ಕೆ ಹೋಗಿ ತಂದು ಕೊಟ್ಟರು ವಾಸಿ ಆಗಲಿಲ್ಲ, ಅದಕ್ಕೊಂದು ಬೇರೆ ರೀಸನ್ ಇರ್ತದೆ.
ಹ್ಞೂ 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 ಹ್ಞೂ
ಅಡ್ಡ ದೋಷಗಳು, ಮಾಟ ದೋಷಗಳು, ಮಂತ್ರದೋಷಗಳು, ದಾಟ ದೋಷಗಳು, ಗ್ರಹ ದೋಷಗಳು, ಮೋಹಿನಿ ಕಾಟಗಳು, ದುಷ್ಟ ಕಾಟಗಳು, ಈ ಥರ ಏನಾದರೂ ತಗಲಾಕೊಂಡಿದ್ರೆ ಸಂಜೀವಿನಿನಲ್ಲಿನೂ ವಾಸಿ ಆಗಲ್ಲ.
ಹ್ಞೂ ಸೊ ಅದು ಏನೇ treatment ಕೊಟ್ಟರು ವ್ಯರ್ಥ.
ಡಾಕ್ಟ್ರುಗಳು ಏನು ಮಾಡೋಕ್ಕಾಗಲ್ಲ, ನಮ್ಮ ಔಷಧಿಗಳು ಏನು ಮಾಡೋಕ್ಕಾಗಲ್ಲ.
ಹಾಂ.
ಆವಾಗ ಭೂತ ವೈದ್ಯದಲ್ಲಿ ಪ್ರಶ್ನೆ ಹಾಕಬೇಕು, ಯಾಕೆ ವಾಸಿ ಆಗ್ತಾ ಇಲ್ಲ ಈ ಸಮಸ್ಯೆ.
ಹ್ಞೂ
ಅಲ್ಲಿ ಮೇಯ್ನ್ ಪಾಯಿಂಟ್ ಇರ್ತದೆ, ಅಲ್ಲಿ ಯಾವುದೋ ಒಂದು ಸ ತಗಲಾಕೊಂಡಿರ್ತೈತಿ ಪೀಡೆ, ಔಷಧಿಗಳು ವರ್ಕ್ ಆಗಲ್ಲ.
ಹ್ಞೂ ಹ್ಞೂ
ಅಂಥ ಟೈಮಲ್ಲಿ ನಮ್ಮ ಜನಗಳಿಗೆ ಕೊಡೋಂಥ ಎಚ್ಚರಿಕೆ ನಾವು ಭೂತ ವೈದ್ಯದಲ್ಲಿ ಪ್ರಶ್ನೆ ಹಾಕಬೇಕು, ಚೆಕ್ ಮಾಡಬೇಕು ಅವ್ರ ಬಾಡಿ ಮತ್ತು ಅವ್ರ ಕುಟುಂಬ, ಅವ್ರದ್ದು ಏನಿದೆ ಸಮಸ್ಯೆ, ಯಾಕೆ ವಾಸಿ ಆಗ್ತಾ ಇಲ್ಲ ನಮಗೆ ಒಂದು ಪ್ರಶ್ನೆ ಬಿಟ್ಕೊಂಡಾಗ ಭೂತ ವೈದ್ಯದಲ್ಲಿ ಔಷಧಿನೇ ಇಲ್ಲದೆ ವಾಸಿ ಆಗೋಂಥ ಚಾನ್ಸಸ್ಗಳಿದ್ದಾವೆ ಅಲ್ಲಿ.
ಹ್ಞೂ ಹ್ಞೂ ಸೊ ಇದನ್ನು ಎಚ್ಚರಿಕೆ ತಗೋಬೇಕು.
ಹಾಂ, ಅಂದರೆ ಮೂರ್ಛೆ ರೋಗದ್ದೊಂದು ತಿಳಿಸ್ಕೊಟ್ಬಿಡಿ, ಮೂರ್ಛೆ ರೋಗ ಮಕ್ ಹಾಂ ಹಾಂ.
ಸೂಪರ್. ಸೊ ಒಳ್ಳೆ ವಿಚಾರ ಹೇಳಿದ್ದೀರಾ. ಹೌದಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣವಾ? ಸೊ ವೀಕ್ಷಕರು, ಯಾಕಂದರೆ ಆಯುರ್ವೇದಿಕ್ ಔಷಧಿಗಳಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನಾಲೆಡ್ಜು ಮುನ್ಷಮಣ್ಣವ್ರಿಗೆ ಐತೆ. ಅದು ಬಿಟ್ಟು ಭೂತ ವೈದ್ಯದಲ್ಲೂ ಐತೆ. ಇಲ್ಲಿ ಯಾವುದೇ ಸಮಸ್ಯೆ ಬಂದರೆ ಅದು ಆಯುರ್ವೇದಿಕ್ದ ಇಲ್ಲ ಔಷಧಿಗಳಲ್ಲಿ ಮೂಲಿಕೆಗಳಲ್ಲಿ ಸರಿ ಹೋಗುತ್ತಾ, ಇದು ಬಿಟ್ಟು ಬೇರೆನಾ ಅವ್ರು ಪ್ರಶ್ನೆ ಹಾಕ್ಕೊಂಡು ಅದಕ್ಕೆ ಸರಿಯಾದ ರೀತಿ ಯಾವ ಚಿಕಿತ್ಸೆ ಇದಕ್ಕೆ ಒಳ್ಳೆಯದು ಅಂತೇಳಿ ಅದನ್ನು ಅವ್ರು ಕೊಡ್ತಾ ಬಂದವರೆ. ಸಾಕಷ್ಟು ಜನಕ್ಕೆ ಅದು ಒಳ್ಳೇದಾಗೈತೆ. ಸೊ ಈ ಥರದ ವಿಚಾರಗಳು, ಈ ಸಮಸ್ಯೆಗಳಿದ್ದವರು ಇಲ್ಲಿ ಒಂದು ಉಪಯೋಗ ಪಡ್ಕೊಳ್ಳಿ ಅಂತೇಳಿ ಈ ಒಂದಷ್ಟು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀನಿ. ಸೊ ನೆಕ್ಸ್ಟು ಕೂಡ ಈ ಥರದ ಭೂತ ವೈದ್ಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾತಾಡೋದೈತೆ. ನೆಕ್ಸ್ಟ್ ಮಾತಾಡ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.